ನಮಸ್ಕಾರ ವೀಕ್ಷಕರೇ, ಆರ್ಬಿಟ್ ಮತ್ತು ಸೇವಾ ಸಂಗಮ ಸಂಸ್ಥೆಗಳ ಕಾರ್ಯಕ್ರಮಗಳ ವಾರದ ಮುಖ್ಯಾಂಶಗಳು. ಮೇ 1, 2024ರಂದು ಚಿಟಗುಪ್ಪ ತಾಲೂಕಿನ ಸಿತಾಳ್ಗೇರ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆ ಹಾಗೂ ಕೂಲಿ ಕಾರ್ಮಿಕ ಸಂಘಟನೆಯ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಶ್ರೀಮತಿ ರೀಟಾ, ಮಹಿಳಾ ಸಬಲೀಕರಣ ಯೋಜನೆಯ ಕಾರ್ಯಕರ್ತರು ಹಾಗೂ ಸುನಿಲ್, ಕಿರಿಯ ಅಭಿಯಂತರರು ಮಾತನಾಡಿ, ಕಾರ್ಮಿಕರ ದಿನ ಎಂದರೇನು, ಅದರ ಉದ್ದೇಶವೇನು ಎಂಬುದರ ಕುರಿತು ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಸಿತಾಳ್ಗೇರ ಪಂಚಾಯತ್ನ ಸಿಬ್ಬಂದಿ ವರ್ಗದವರು ಹಾಗೂ ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆಯ ಸಂಯೋಜಕ ಹಾಗೂ ಕೂಲಿ ಕಾರ್ಮಿಕರು ಸೇರಿದಂತೆ ಒಟ್ಟು 42 ಜನರು ಭಾಗವಹಿಸಿದರು.
ನಾವು ಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡ್ತಕ್ಕಂಥದ್ದು ಇಲ್ಲಿವರೆಗೂ. ಇದು ಎಷ್ಟನೇ ಕಾರ್ಮಿಕರ ದಿನಾಚರಣೆ ಅಂತ ನಿಮ್ಗೆ ಯಾರಿಗಾರ ಗೊತ್ತದನ? 140ನೇ ಕಾರ್ಮಿಕ ದಿನಾಚರಣೆ ಇದೆ ಇದು. ಅಷ್ಟು ವರ್ಷದಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ಬಟ್ ಇವತ್ತು ಈ ಒಂದು ಸಿತಾಳ್ಗೆರೆ ಗ್ರಾಮದಲ್ಲಿ ನೀವೆಲ್ಲರೂ ಒಟ್ಟಿಗೆ ಸೇರಿ ಅಚ್ಚುಕಟ್ಟಾಗಿ ಮಾಡ್ಲಕ್ಕ ಒಂದು ಸಂತೋಷದಿಂದ ನೀವು ಬಂದಿದ್ದೀರಿ. ಯಾಕಂದ್ರೆ ನಮ್ಮ ದಿನ ಮಾಡ್ಕೊಳಕ ನಮಗೆ ಏನಿರ್ಬೇಕು, ಹುಮ್ಮಸ್ ಇರ್ಬೇಕಂದ್ರೆ ನಾವೊಂದು ಕಾರ್ಮಿಕರ ಅಂತ ಹೇಳ್ಕೊಳಕ ನಮ್ಗೆ ಹೆಮ್ಮೆ ಇರ್ಬೇಕು.
ಮೇ 2ರಂದು ಹುಮ್ನಾಬಾದ್ ತಾಲೂಕಿನ ಚೀನ್ಕೇರ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಮಾತು ಬರದೇ ಇರುವ ಮಕ್ಕಳಿಗೆ ಬಣ್ಣ ಬಣ್ಣದ ವಸ್ತುಗಳ ಹೆಸರು ಹೇಳಲು, ಎರಡು ಅಕ್ಷರದ ಶಬ್ದಗಳನ್ನು ಮಕ್ಕಳಿಗೆ ಕಲಿಸುವುದು ಹಾಗೂ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರಿಗೆ ಆರ್ಬಿಟ್ ಸಂಸ್ಥೆಯ ಕಾರ್ಯಕರ್ತರು ಬೆಳವಣಿಗೆಯಿಂದ ಕುಂಠಿತ ಇರುವ ಮಕ್ಕಳಿಗೆ ಮೌಲ್ಯಮಾಪನ ಮಾಡಿ ನ್ಯೂನತೆಯನ್ನು ಕಂಡುಹಿಡಿದು ಯಾವ ರೀತಿ ಚಟುವಟಿಕೆಯನ್ನು ಮಾಡಬೇಕೆಂದು ಹೇಳಲಾಯಿತು. ಸಂಸ್ಥೆಯ ವತಿಯಿಂದ ಸಾಧನ ಸಲಕರಣೆಗಳನ್ನು ಕೊಟ್ಟು ಮಕ್ಕಳಿಗೆ ಚಟುವಟಿಕೆ ಮಾಡಿಸುವುದರಿಂದ ಮಕ್ಕಳಲ್ಲಿ ಬದಲಾವಣೆಯನ್ನು ತರಲಿದ್ದೇವೆ ಎಂದು ತಿಳಿಸಿದರು. ಬಳ್ಳಾರಿ ಬಿಡಿಡಿಎಸ್ ಸಂಸ್ಥೆಯ ಸಭಾಂಗಣದಲ್ಲಿ ಕ್ರಾಸ್ ಸಂಸ್ಥೆ ಮಹಿಳಾ ಸಬಲೀಕರಣ ಯೋಜನೆಯ ಸಂಯುಕ್ತಾಶ್ರಯದಲ್ಲಿ ಜಾಗತಿಕ ತಾಪಮಾನ ಮತ್ತು ಹವಾಮಾನ ಬದಲಾವಣೆ ಕುರಿತು ತರಬೇತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಬಿಡಿಡಿಎಸ್ ಸಂಸ್ಥೆಯ ನಿರ್ದೇಶಕರಾದ ಫಾದರ್ ಯಾಗಪ್ಪನವರು ಮಾತನಾಡುತ್ತಾ, ಇತ್ತೀಚಿನ ದಿನಗಳಲ್ಲಿ ಹವಾಮಾನದಲ್ಲಿ ಏರುಪೇರು ಆಗುವುದನ್ನು ನೋಡುತ್ತಿದ್ದೇವೆ ಮತ್ತು ಅನುಭವಿಸುತ್ತಿದ್ದೇವೆ. ಆದ್ದರಿಂದ ಮಿಜೋರಿಯರ್ ಯೋಜನೆಯಿಂದ ಹವಾಮಾನ ಬದಲಾವಣೆ ಕುರಿತು ತರಬೇತಿ ಹಮ್ಮಿಕೊಂಡಿದ್ದೇವೆ. ನಮಗೆ ಬಹಳ ಸಂತೋಷವಾಗಿದೆ. ಆದುದರಿಂದ ಮೂರು ಸಂಸ್ಥೆಯಿಂದ ಆಗಮಿಸಿದ ಶಿಬಿರಾರ್ಥಿಗಳು ತರಬೇತಿಯಲ್ಲಿ ಭಾಗವಹಿಸಿ ಭೂಮಿ ತಾಯಿಯ ರಕ್ಷಣೆಯನ್ನು ಮಾಡೋಣ, ಪರಿಸರವನ್ನು ರಕ್ಷಿಸೋಣ ಎಂದು ಶುಭ ಹಾರೈಸಿದರು. ಮಹಿಳಾ ಸಬಲೀಕರಣ ಯೋಜನೆಯ ರಾಜ್ಯ ಸಂಯೋಜಕರಾದ ಶ್ರೀಮತಿ ಲೈನಾರವರು ಪ್ಲಾಸ್ಟಿಕ್ ಬಳಕೆ ಮಾಡುವುದರಿಂದ ಆರೋಗ್ಯ ಹಾಳಾಗುತ್ತದೆ ಹಾಗೂ ಪ್ಲಾಸ್ಟಿಕ್ ಸುಡುವುದರಿಂದ ಓಝೋನ್ ಪದರಕ್ಕೆ ತಾಗಿ ಬಿಸಿಲಿನ ಶಾಖ ಹೆಚ್ಚಾಗುತ್ತದೆ. ಹಾಗೆಯೇ ನಮ್ಮ ಮನೆಯ ಅಂಗಳಗಳಲ್ಲಿ ನಡೆದಾಡುವ ರಸ್ತೆಗಳಲ್ಲಿ ಸಿಸಿ ರಸ್ತೆ ಡಾಂಬರೀಕರಣ ಮಾಡುವುದರಿಂದ ಮಳೆ ಬಂದರೂ ನೀರು ಬೇರೆ ಕಡೆ ಹರಿದು ಹೋಗುತ್ತವೆ. ನೀರು ಭೂಮಿಯಲ್ಲಿ ಹಿಂಗುವುದಿಲ್ಲ. ಆದ್ದರಿಂದ ಉಷ್ಣತೆ ಹೆಚ್ಚಾಗುತ್ತದೆ. ಹಾಗಾಗಿ ಈ ತರಬೇತಿಯಲ್ಲಿ ಉತ್ತಮವಾಗಿ ಭಾಗವಹಿಸಿ ಮಾಹಿತಿಯನ್ನು ತಿಳಿದುಕೊಂಡು ತಮ್ಮ ಕಾರ್ಯಕ್ಷೇತ್ರದಲ್ಲಿ ಮಹಿಳೆಯರಿಗೆ ತಿಳಿಸಬೇಕು ಎಂದು ಹೇಳಿದರು.
ಮೇ 3ರಂದು ಹುಮ್ನಾಬಾದ್ ತಾಲೂಕಿನ ಶಕ್ಕರ್ಗಂಜ್ ವಾಡಿ ಗ್ರಾಮದಲ್ಲಿ ಗುಲಾಬಿ ವಿಶೇಷ ವಿಕಲಚೇತನರ ಸಂಘದ ಸಭೆ ಮಾಡಲಾಯಿತು. ಈ ಸಭೆಯಲ್ಲಿ ಎಲ್ಲ ಸದಸ್ಯರು ಸರ್ಕಾರದಿಂದ ಸಿಗುವ ಸಾಲ ಪಡೆಯಲು ಮುಂದೆ ಬರಬೇಕು, ಸೌಲಭ್ಯದಿಂದ ಯಾರೂ ವಂಚಿತರಾಗದೆ ಸ್ವ ಉದ್ಯೋಗ ಮಾಡುತ್ತಾ ಜೀವನ ನಡೆಸಬೇಕು ಎಂದು ತಿಳಿಸಿದರು.
ಇದರಿಂದ ಇಂಥ ಸಂಘಗಳನ್ನು ಮಾಡ್ತೀವಿ. ಯಾವ ವ್ಯಕ್ತಿ ವಿಕಲಚೇತನ ಇರ್ತಾನ, ಆ ವಿಕಲಚೇತನ ವ್ಯಕ್ತಿಗೆ ಯಾವುದೇ ಸರ್ಕಾರದ ಸೌಲಭ್ಯ ಸಿಗಲ್ಲ. ಅಂತ ಸೌಲಭ್ಯಗಳನ್ನ ಈ ಸಂಘಗಳ ಮೂಲಕ ನಾವು ವಿವಿಧ ರೀತಿಯಲ್ಲಿ ನಾವು ಪಡ್ಕೊಳ್ಬೋದು. ಹಾಗಾಗಿ ಈ ಸಂಘದ ರಚನೆಯ ಉದ್ದೇಶ.
ಚಿಟಗುಪ್ಪ ತಾಲೂಕಿನ ಗ್ರಾಮದ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಿಎಂಎಚ್ಪಿ ಕ್ಯಾಂಪ್ ನಡೆಸಲಾಯಿತು. ಡಾಕ್ಟರ್ ಅಮಲ್ ಶರೀಫ್ ಮನೋವೈದ್ಯರು ಒಟ್ಟು 59 ಮಾನಸಿಕ ಅಸ್ವಸ್ಥರನ್ನು ಪರೀಕ್ಷಿಸಿ ಮಾತ್ರೆಗಳನ್ನು ಬರೆದು ಕೊಡುವುದರ ಮೂಲಕ ಚಿಕಿತ್ಸೆ ಲಭಿಸುವಂತೆ ನೋಡಿಕೊಂಡಿದ್ದರು. ಡಿಎಂಎಚ್ಪಿ ಕ್ಯಾಂಪ್ನಲ್ಲಿ ಆರ್ಬಿಟ್ ಸಂಸ್ಥೆಯ ನವಜೀವನ ಕಾರ್ಯಕ್ರಮದ ಸಂಯೋಜಕರಾದ ಪ್ರವೀಣ್ ಮತ್ತು ಅರುಣ್ ಕುಮಾರ್ ರವರು ಭಾಗವಹಿಸಿದರು. ಬಿಡಿಡಿಎಸ್ ಸಂಸ್ಥೆ ಬಳ್ಳಾರಿಯಲ್ಲಿ ಮಹಿಳಾ ಸಬಲೀಕರಣ ಯೋಜನೆಯ ಸಂಯುಕ್ತಾಶ್ರಯದಲ್ಲಿ ಕ್ರಾಸ್ ಸಂಸ್ಥೆ ನಿರ್ದೇಶಕರಾದ ಫಾದರ್ ರಿಚರ್ಡ್ ಪಾಯಸ್ ರವರು ಸಂರಕ್ಷಣೆ ಕುರಿತು ತರಬೇತಿಯನ್ನು ನಡೆಸಿಕೊಟ್ಟರು. ಸಮುದಾಯದಲ್ಲಿ ನಮ್ಮ ಯೋಜನೆಯ ಅಡಿಯಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಿರುವಾಗ ಜನರಿಂದ ದಬ್ಬಾಳಿಕೆ, ದೌರ್ಜನ್ಯ ಸಮಸ್ಯೆಗಳು ಉಂಟಾದಾಗ ರಕ್ಷಣೆ ಮತ್ತು ಸಂರಕ್ಷಣೆಗೆ ಹೇಗೆ ಮಾಡಬೇಕು ಎಂದು ತಿಳಿಸಿದರು. ನಾವೆಲ್ಲರೂ ಒಂದೇ ದೃಷ್ಟಿಯನ್ನಿಟ್ಟುಕೊಂಡು ಮಕ್ಕಳಿಗೂ, ಮಹಿಳೆಯರಿಗೂ, ಹಿರಿಯರಿಗೂ, ದುರ್ಬಲರಿಗೂ ರಕ್ಷಣೆ ಮತ್ತು ಸಂರಕ್ಷಣೆ ಹಾಗೂ ಘನತೆ ಮತ್ತು ಗೌರವದಿಂದ ಬಾಳಲು ಪ್ರೇರಣೆ ನೀಡಬೇಕು. ಪ್ರತಿಯೊಂದು ಸಂಸ್ಥೆಯು ರಕ್ಷಣಾ ನೀತಿಯನ್ನು ಹೊಂದಿರುತ್ತದೆ ಹಾಗೂ ಇದರಲ್ಲಿ ಸಂಸ್ಥೆ, ಸಿಬ್ಬಂದಿ ವರ್ಗ, ಫಲಾನುಭವಿಗಳು ಕಾರ್ಯನಿರ್ವಹಿಸಬೇಕಾಗುತ್ತದೆ ಎನ್ನುವುದನ್ನು ಸವಿಸ್ತಾರವಾಗಿ ತಿಳಿಸಿದರು. ಮೂರು ಧರ್ಮ ಕ್ಷೇತ್ರದ ಸುಮಾರು 40 ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮೇ 4ರಂದು ಹುಮ್ನಾಬಾದ್ ತಾಲೂಕಿನ ಬೋದ್ಗಿ ಗ್ರಾಮದ ನರೇಗಾ ಕೂಲಿ ಕಾರ್ಮಿಕರಿಗೆ ಕ್ಯಾನ್ಸರ್ ರೋಗದ ಕುರಿತು ಅರಿವು ಮೂಡಿಸಲಾಯಿತು. ಕ್ಯಾನ್ಸರ್ ರೋಗವು ಇತ್ತೀಚಿನ ದಿನಗಳಲ್ಲಿ ಅತಿ ವೇಗವಾಗಿ ಹರಡುತ್ತಿದೆ. ಕ್ಯಾನ್ಸರ್ ರೋಗದ ಲಕ್ಷಣಗಳು ಕಂಡುಬಂದರೆ ತಕ್ಷಣವೇ ತಪಾಸಣೆಯನ್ನು ನಡೆಸಿ ಚಿಕಿತ್ಸೆಯನ್ನು ಪಡೆಯುವುದು. ಆರ್ಬಿಟ್ ಸಂಸ್ಥೆಯ ಆಶ್ರಯದಲ್ಲಿ ನಡೆಯುವ ಉಚಿತ ಕ್ಯಾನ್ಸರ್ ಶಿಬಿರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆರೋಗ್ಯವನ್ನು ಪರೀಕ್ಷಿಸಿಕೊಳ್ಳಬೇಕು ಎಂದು ಮಾಹಿತಿ ನೀಡಲಾಯಿತು. ಹುಮ್ನಾಬಾದ್ ತಾಲೂಕಿನ ಚೀನ್ಕೆರ ಗ್ರಾಮದಲ್ಲಿ ಉದ್ಯೋಗ ಖಾತ್ರಿ ಕೆಲಸ ಮಾಡುವವರಿಗೆ ಮಾನಸಿಕ ಅಸ್ವಸ್ಥರ ಜಾಗೃತಿ ಕಾರ್ಯಕ್ರಮ ಮಾಡಲಾಯಿತು. ಈ ತರಬೇತಿಯಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಆರ್ಬಿಟ್ ಸಂಸ್ಥೆಯ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತೆಯಾದ ಶ್ರೀಮತಿ ಮಹಾದೇವಿ ಇವರು ಭಾಗವಹಿಸಿದರು. ಈ ತರಬೇತಿಯಲ್ಲಿ ಮಾನಸಿಕ ಅಸ್ವಸ್ಥರ ಕಾಯಿಲೆಯ ಕಾರಣಗಳ ಬಗ್ಗೆ ಮತ್ತು ಲಕ್ಷಣಗಳ ಬಗ್ಗೆ ತಿಳಿಸಲಾಯಿತು. ಸರ್ಕಾರದಿಂದ ಸಿಗುವ ಉಚಿತ ಔಷಧಿ ಬಗ್ಗೆ ಮಾಹಿತಿ ಮತ್ತು ಮಾನಸಿಕ ವೈದ್ಯರು ಪ್ರತಿ ಬುಧವಾರ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ತಪಾಸಣೆ ಮಾಡಿ ಒಂದು ತಿಂಗಳ ಔಷಧಿಯನ್ನು ಕೊಡುತ್ತಾರೆ ಎಂದು ತಿಳಿಸಿದರು.
ಇಲ್ಲಿ ನನ್ನ ಹೆಂಡತಿಗೆ ಒಂದು 6 ತಿಂಗಳ ಹಿಂದೆ ಆರಾಮಿದ್ದಿಲ್ಲ ರೀ.
ಹಾಂ ಸರ್.
ಆರಾಮಿರಲ್ದು ಇಲ್ಲಿ ಆರ್ಬಿಟ್ಸ್ ಆಫೀಸ್ಲಿಂದ ಒಬ್ಬರು ಸರ್ ಅವ್ರು ಬಂದರು ರೀ. ಒಬ್ಬರು ಸರ್ ಬಂದು ಕೇಸಿ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಒಯ್ದ ಕೇಸಿ ಇಲ್ಲಿ ಗೋಲಿ ಸಿಗ್ತಾವ ಅಂತಂತ ಹೇಳಿದ್ರು. ಅಲ್ಲಿ ಗೋಲಿ ಇಸ್ಕೊಟ್ರು, ಇಲ್ಲಿ ಸಿಗ್ತಾವ ಅಂತಂತ ಎಲ್ಲ ಹೇಳ್ಕೇಸಿ ಇಸ್ಕೊಟ್ರು ರೀ. ಅವಾಗ ಗೋಲಿ ತೊಗೊಂಡಿನ ಹಿಡಿದು ಎಲ್ಲ ಈಗ ಆರಾಮಾಗ್ಯದ ರೀ. ಪೈಲೆ ಗತಿ ಇಲ್ಲ, ಹುಚ್ಚುಚ್ಚು ಮಾಡತ್ತಿಲ್ಲ, ಏನಿಲ್ಲ, ಎಲ್ಲ ಆರಾಮಾಗ್ಯದ.
ಮತ್ತು ನಿಮಗೆ ಗೋಲಿಗೆ ಎಷ್ಟು ದುಡ್ಡು ಹತ್ಲತ್ತವೇನು?
ಇಲ್ಲಿ ಗೋಲಿ ಫೀಲಿ ಏನೋ ದುಡ್ಡು ಫೀಡಿ ಏನೋ ಹತ್ಲತ್ತಿಲ್ಲ ರೀ.
ಫ್ರೀ?
ಹಾಂ. ಅಲ್ಲಿಂದ ಸರ್ಕಾರ ದವಾಖಾನಿದಾಗಿಂದ ಗೋಲಿ ಯೂಸ್ ಮಾಡತ್ತೇವೆ ರೀ. ಎಲ್ಲ ಅದೇ ಅದು ಆರ್ಬಿಟ್ ಇದಕ್ಕೆ ಹೋದ್ಮೇಲೆ ಆರಾಮಾಗ್ಯದ ರೀ. ಆ ಸರ್ ಅವ್ರು ಹೇಳಿದ್ರು ಎಲ್ಲ. ಅವಾಗ ಹೇಳಿನ ಹಿಡಿದು ಗೋಲಿ ಬರಾಬರ್ ತೊಗೊಲತ್ತಾರ. ಈಗ ಎಲ್ಲ ಚಂದ ಆಗ್ಯದ ರೀ. ಆರ್ಬಿಟ್ ಸಂಸ್ಥೆಗೆ ಒಂದು ನಮಸ್ಕಾರ ರೀ.
ಸೇವಾ ಸಂಗಮ ಸಂಸ್ಥೆಯ ಮುಖ್ಯಾಂಶಗಳು. ಮೇ 3ರಂದು ಸೇವಾ ಸಂಗಮ ಸಂಸ್ಥೆ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದಲ್ಲಿ ಕಲಬುರಗಿ ತಾಲೂಕಿನ ಶರಣ್ ಸಿರಸಗಿ ಗ್ರಾಮದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಕಾರ್ಯಕ್ರಮದಲ್ಲಿ ಬೆಳವಣಿಗೆಯಲ್ಲಿ ಕುಂಠಿತ ಇರುವ ಮಕ್ಕಳನ್ನು ಪತ್ತೆ ಹಚ್ಚಿ ಚಟುವಟಿಕೆ ನೀಡುತ್ತೇವೆ. ಪೋಷಕರು ಮಕ್ಕಳಿಗೆ ಮನೆಯಲ್ಲಿ ಯಾವ ರೀತಿ ಚಟುವಟಿಕೆ ಮಾಡಬೇಕು, ಸರ್ಕಾರಿ ಸೌಲಭ್ಯಗಳು ಹೇಗೆ ಪಡೆದುಕೊಳ್ಳಬಹುದು ಎನ್ನುವುದರ ಕುರಿತು 12 ಜನ ಮಹಿಳೆಯರಿಗೆ ಕಾರ್ಯಕರ್ತರಾದ ಲಕ್ಷ್ಮೀರವರು ಪ್ರಯೋಗವಾಗಿ ಮಾಹಿತಿ ನೀಡಿದರು. ಮೇ 4ರಂದು ಸೇವಾ ಸಂಗಮ ಸಂಸ್ಥೆ ಮತ್ತು ಅಜೀಂ ಪ್ರೇಮ್ಜಿ ಅವರ ಸಹಯೋಗದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಯೋಜನೆಯ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ತಿಳುಗುಳು ಗ್ರಾಮದ ಶ್ರೀ ವಿಶ್ವರಾಧ್ಯ ದೇವಾಲಯದಲ್ಲಿ ಈ ಕಾರ್ಯಕ್ರಮದ ಬಗ್ಗೆ ಸ್ಥಳೀಯ ಗ್ರಾಮಸ್ಥರಿಗೆ ಬೆಳವಣಿಗೆಯಲ್ಲಿ ಕುಂಠಿತ ಇರುವ ಮಕ್ಕಳ ಬಗ್ಗೆ ಮಾಹಿತಿ ನೀಡಲಾಯಿತು. 3 ತಿಂಗಳಾದರೂ ಇನ್ನೂ ಕತ್ತು ಕೂಡದೇ ಇರುವುದು, 9 ತಿಂಗಳು ಮಗು ಕೂಡದಿರುವುದು, 1 ವರ್ಷದ ಮಗು ಮಾತನಾಡದಿಲ್ಲರುವುದು, ಇವೆಲ್ಲ ಅಂಶಗಳು ಬೆಳವಣಿಗೆಯಲ್ಲಿ ಕುಂಠಿತ ಇರುವ ನ್ಯೂನತೆಗಳು ತೋರುತ್ತವೆ. ಇಂತಹ ಮಕ್ಕಳು ನಿಮ್ಮ ಹಳ್ಳಿಯಲ್ಲಿ ಕಂಡುಬಂದರೆ ಸೇವಾ ಸಂಗಮ ಸಂಸ್ಥೆಗೆ ತಿಳಿಸಿ ಎಂದು ಸ್ಥಳೀಯ ಗ್ರಾಮಸ್ಥರಿಗೆ ಸೇವಾ ಸಂಗಮ ಸಂಸ್ಥೆಯ ಕಾರ್ಯಕರ್ತೆಯಾದ ದಾಕ್ಷಿಣಿಯವರು ಮಾಹಿತಿ ನೀಡಿದರು.